ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಶ್ರುತಿ ಬಂದು ರವಿನ ಕನ್ವಿನ್ಸ್ ಮಾಡಿ ಮನೆಗೆ ಕರ್ಕೊಂಡು ಬಂದಿರ್ತಾಳೆ. ಬಂದು ಬಾಗಿಲು ಕಾಲಿಂಗ್ ಬೆಲ್ ರಿಂಗ್ ಮಾಡ್ತಾರೆ, ಬಾಗಿಲು ತೆಗಿತಾರೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ. ಇಬ್ಬರನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅರೇ ಶ್ರುತಿ, ರವಿ, ಬನ್ನಿ ಬನ್ನಿ ಒಳಗಡೆ. ಸಕ್ಕರೆ, ಮನೋಜ, ಪೌಡ್ರಮ್ಮ, ಅಪ್ಪ ಬಾರಪ್ಪ ಇಲ್ಲಿ ಯಾರು ಬಂದಿದ್ದಾರೆ ನೋಡಪ್ಪ ಅಂತ ಹೇಳಿ ಕರೀತಾನೆ. ಇವ್ರು ಬಂದಿರೋದನ್ನ ನೋಡಿ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಏನು ಇದು ಸೂರ್ಯ, ಏನೋ ಇದು ರವಿ, ನಂಬೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಎಲ್ಲರಿಗೂ ಎಲ್ಲದೂ ಅರ್ಥ ಆಗತ್ತೆ ಮಾವ, ಅದಕ್ಕೆ ನಾನು ಮಾಡಿರೋ ತಪ್ಪು ಅಂತ ಗೊತ್ತಾಯಿತು. ನಾನು ಏನು ವಿಚಾರ ಅಂತ ತಿಳ್ಕೊಳ್ದೆ ನಿಮ್ಮನ್ನು ಹಾಗೆಲ್ಲ ಮಾತಾಡಬಾರ್ದಾಗಿತ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ, ಕ್ಷಮಿಸ್ಬಿಡಿ ಮಾವ ಅಂತ ಹೇಳಿ ಬರ್ತಾಳೆ ಒಳಗಡೆ. ಈ ಕಡೆ ಸೂರ್ಯ ಮನೆಯವರೆಲ್ಲರೂ ಕೂಡ ಬಂದಿದ್ದಾರೆ ಅಂತ ಹೇಳಿ ನ್ಯೂ ಇಯರ್ಗೆ ಕೇಕ್ ಸೆಲೆಬ್ರೇಟ್ ಮಾಡೋಣ, ಕಟ್ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಿರ್ತಾನೆ. ಅಪ್ಪ ಎಲ್ಲರೂ ಬನ್ನಿ ಬನ್ನಿ ಬನ್ನಿ, ಸಕ್ಕರೆ, ಪೌಡ್ರಮ್ಮ, ಏ ಸೊಂಪಪುಡಿ, ರವಿ, ಏ ಪೆಂಗ್ಯ ಬಾರೋ ಅಂತ ಹೇಳಿ ಕರೀತಾನೆ. ಎಲ್ಲರೂ ಬರ್ತಾರೆ. ಏನಪ್ಪ ಇದೆಲ್ಲ, ಏನೋ ಇದು, ಹೊಸ ವರ್ಷ ಕಣಪ್ಪ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿದಾಗ, ಅಯ್ಯೋ ಇದೆಲ್ಲ ನಮ್ದಲ್ಲ ಅಲ್ವೇನೋ, ನಮ್ದು ಏನಿದ್ರು ಯುಗಾದಿಗಲ್ವಾ, ಯುಗಾದಿಗೆ ನಾವೆಲ್ಲರೂ ಹೊಸ ವರ್ಷನೇ ಮಾಡೋಣ, ಆದರೆ ಇವತ್ತು ಗೂಡು ಬಿಟ್ಟೋಗಿರೋ ಎರಡು ಹಕ್ಕಿಗಳು ಮನೆ ಒಳಗಡೆ ಬಂದಿದ್ದಾವಲ್ವಾ, ಅದಕ್ಕೆ ಈ ಸೆಲೆಬ್ರೇಷನ್ನು, ಬಾರಪ್ಪ ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯಾಗಿ ಕೇಕ್ ಕಟ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಕಡೆ ಶಾಂತಿಗೂ ಕೂಡ ಶ್ರುತಿ ಮತ್ತು ರವಿ ಮನೆಗೆ ಬಂದಿರೋದು ಖುಷಿ ಆಗ್ತಾ ಇರುತ್ತೆ. ಆದರೆ ಇದಕ್ಕೆಲ್ಲ ಕಾರಣ ಆಗಿರೋದು ಏನು ಅಂತ ಹೇಳಿ ಅವಳು ಕೇಳಿರೋದಿಲ್ಲ. ಆದರೆ ಅವ್ರ ಅಪ್ಪಂಗೆ ಗೊತ್ತಿರುತ್ತೆ, ಮೀನಾ ಮತ್ತು ರವಿ ಸೂರ್ಯ ಇಬ್ಬರು ಸೇರಿಕೊಂಡು ರವಿ ಶ್ರುತಿನ ಮನೆಗೆ ಬರೋ ಥರ ಮಾಡಿದ್ದಾರೆ ಅಂತ ಹೇಳಿ. ಅವರು ನಿನ್ನಂಥ ಮಕ್ಕಳು ಮನೆಯಲ್ಲಿದ್ದರೆ ಯಾವ ಮನೆಯೂ ಒಡೆದೋಗೋದಿಲ್ಲಪ್ಪ, ಎಲ್ಲ ಕುಟುಂಬಗಳಿಗೂ ಕೂಡ ದೃಷ್ಟಿ ಬೀಳುತ್ತೆ, ಆ ದೃಷ್ಟಿನ ತೆಗೆಯೋದು ಹೇಗೆ, ಅದರಿಂದ ಪರಿಹಾರ ಪಡ್ಕೊಂಡು ನಾವು ಹೊರಗಡೆ ಬರೋದು ಹೇಗೆ ಅಂತ ಹೇಳಿ ಯೋಚನೆ ಮಾಡಬೇಕು, ಅದು ನಿಮ್ಮಿಬ್ಬರಲ್ಲಿದೆ, ಅದರಿಂದನೇ ಇವತ್ತು ನಾವೆಲ್ಲರೂ ಖುಷಿಯಾಗಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.